ನೀನ್ಯಾರೇ ಪರಮ ಸುಂದರಿ, ಪರಮ ಸುಂದರಿ ಪೇಳಿಯಾರೆ, ನಿನ್ನನು ಪೆತ್ತ ದೊರೆಯಾರು ಪೇಳು ಪೇಳು, ನಿನ್ನನು ಪೆತ್ತ, ನಿನ್ನನು ಪೆತ್ತ ದೊರೆಯಾರು ಪೇಳು ಪೇಳು. ಕರುಣಾದೇವಲೆ ಸೆನ್ನ ಸ್ಮರಕೇಳಿಯಲಿ ನಿನ್ನ, ಕರುಣಾದಿ ಬಲಿ ಸೆನ್ನ ಸ್ಮರಕೇಳಿಯಲಿ ನಿನ್ನ, ಸ್ಮರಕೇಳಿಯಲಿ ನಿನ್ನ ಹರುಷಗಳಿಪೆ, ಸ್ಮರಕೇಳಿಯಲಿ ನಿನ್ನ ಹರುಷಗೊಳಿಪೆ ಸುಂದರಿ, ಹರುಷಗೊಳಿಪೆ ಸುಂದರಿ. ಕರುಣದಿ ಬಲಿಸೆನ್ನ ಸ್ಮರಕೇಳಿಯಲಿ ನಿನ್ನ ಹರುಷಗೊಳಿಪೆ ಸುಂದರಿ, ನಾನಿನ್ನ ಹರುಷಗೊಳಿಪೆ ಸುಂದರಿ.
ಓ ಸುಂದರಿ,
ನನ್ನನ್ನೆಯ?
ಇಷ್ಟೇ ಕರೆದ್ರೆ ನಿನ್ನ ಸೌಂದರ್ಯ ಕಡಿಮೆ ಅಂತ ಆಗುತ್ತದೆ.
ಹ್ಮ್. ಆಹಾ,
ಓ ಪರಮ ಸುಂದರಿ,
ಏನಾಗಬೇಕಾಗಿದೆಯೋ?
ಸ್ವಲ್ಪ ಮಾತಾಡಬೇಕಾಗಿದೆ.
ಓ.
ಸುಂದರವಾಗಿರುವಂತಹ ಹೂತೋಟ, ಈ ಹೂತೋಟದ ಮಧ್ಯದಲ್ಲಿ ದೇವಲೋಕದ ಪುಷ್ಪದಂತೆ ನೀನು ಕಂಗೊಳಿಸುತ್ತಾ ಇದ್ದೀಯ.
ಹ್ಮ್. ಆ. ಓ.
ಹೂವಿನ ಮಕರಂದವನ್ನ ಹೀರುವುದಕ್ಕೆ ತುಂಬಿ ಹೇಗೆ ಬರುತ್ತದೋ ಅದೇ ರೀತಿಯಾಗಿ ವಿಶೇಷವಾದಂತಹ ರೂಪ ಲಾವಣ್ಯವನ್ನು ಕಂಡಾವಾಗ ಸಹಜವಾಗಿಯೇ ನನ್ನ ಚಿತ್ತ ಎನ್ನುವುದು ನಿನ್ನತ್ತ ಆಕರ್ಷಿತವಾಯಿತು.
ಹ್ಮ್. ಆ. ಹ್ಮ್. ಹೌದೇನು?
ಯಾರೆಂದು ಕೇಳಿ ತಿಳಿಯುವ ಕುತೂಹಲ ನನಗೆ.
ಆ.
ಆಹಾ, ನಿನ್ನ ಮೊಗ ಚಂದ, ನಿನ್ನ ನಡೆ ಚಂದ, ನಿನ್ನ ನಗು ಚಂದ, ನಿನ್ನ ನಡು ಇನ್ನೂ ಚಂದ ಚಂದ ಚಂದ.
ಹ್ಮ್. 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 ಹಾ. ಹಾ.
ಆ ನಡುವನ್ನ ಬಳಕಿಸುತ್ತಾ ಒಬ್ಬಳೇ ಸಾಗುತ್ತಾ ಇದೆಯಲ್ಲ, ಎಲ್ಲಿಂದ ಬಂದವಳು? ಇಂಥದ್ದೊಂದು ಸುಂದರವಾಗಿರುವಂತಹ ಕಾಯವನ್ನ ಈ ಪೃಥ್ವಿಗೆ ಅನುಗ್ರಹಿಸಿದಂತಹ, ಅಂದ್ರೆ ಹೆತ್ತಂತಹ ಅಪ್ಪ, ನಿನ್ನಪ್ಪ ಪುಣ್ಯಾತ್ಮ, ಅವ ಎಲ್ಲಿಯ ದೊರೆ? ನಿನ್ನನ್ನ ಕರೆಯುವುದಕ್ಕಿದ್ದ ಶುಭ ನಾಮ ಏನು ಹೇಳ್ತೀಯ ನನ್ನಲ್ಲಿ ಸುಂದರಿ?
ಪರಿಚಯ.